ಜಗದೀಶ್ ಶೆಟ್ಟರ್‌ಗೆ ಕೌಂಟರ್ ಕೊಟ್ಟ ಖರ್ಗೆ, ದೇಶದ ಅಭಿವೃದ್ಧಿಗೆ ಸಂಘದ ಕೊಡುಗೆ ಏನು? ಭಾರತ ದೇಶ ಮುಸ್ಲಿಂ ರಾಷ್ಟ್ರ ಆಗ್ತಾ ಇತ್ತು, ತೀವ್ರ ಚರ್ಚೆಗೆ ಇದು ಕಾರಣ ಆಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಬೆಳಗಾವಿಯ BJP ಸಂಸದ ಜಗದೀಶ್ ಶೆಟ್ಟರ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಕುರಿತು ನೀಡಿದಂಥ ಹೇಳಿಕೆ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಇಲ್ಲದೆ ಇದ್ದಿದ್ರೆ ಭಾರತ ದೇಶ ಮುಸ್ಲಿಂ ರಾಷ್ಟ್ರ ಆಗ್ತಾ ಇತ್ತು ಅಂತ ಬೆಳಗಾವಿಯ BJP ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ಇದಕ್ಕೆ ಖಾರವಾಗಿ ಪ್ರತಿಕ್ರಿಯಿಸಿರುವ ಸಚಿವ ಪ್ರಿಯಾಂಕ್ ಖರ್ಗೆ, ದೇಶದ ಅಭಿವೃದ್ಧಿಗೆ ಸಂಘದ ಕೊಡುಗೆ ಏನು ಅಂತ ಹೇಳ್ಬಿಡಿ ಅಂತ ಸವಾಲ್ ಹಾಕಿದ್ದಾರೆ. Rahul Gandhi, ಮಲ್ಲಿಕಾರ್ಜುನ್ ಖರ್ಗೆ ಮುಂತಾದ ನಾಯಕರಿಗೆ BJP, ಮೋದಿ ಮತ್ತು RSS ಅನ್ನ ತೆಗಳೋದು ಒಂದು ಫ್ಯಾಷನ್ ಆಗಿದೆ. RSS ಅನ್ನೋದು ಮಹಾನ್ ಸಂಘಟನೆ, ಅದರಿಂದಾಗಿಯೇ ದೇಶದಲ್ಲಿ ಏಕತೆ ಉಳಿದಿರೋದು. RSSನಿಂದಾಗಿ ಹಿಂದೂಗಳು ಸುರಕ್ಷಿತರಾಗಿದ್ದಾರೆ, ಇಲ್ಲದೇ ಇದ್ರೆ ಭಾರತ ಮುಸ್ಲಿಂ ರಾಷ್ಟ್ರ ಆಗ್ತಿತ್ತು ಅಂತ ಜಗದೀಶ್ ಶೆಟ್ಟರ್ ಹೇಳಿದರು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಇದಕ್ಕೆ ಖಾರವಾಗಿ ಟ್ವೀಟ್ ಮೂಲಕ ಪ್ರತಿಕ್ರಿಯಿಸಿರುವ ಕರ್ನಾಟಕ IT BT ಖಾತೆಯ ಸಚಿವ ಪ್ರಿಯಾಂಕ್ ಖರ್ಗೆ, ಮಾನ್ಯ ಸಚಿವ ಜಗದೀಶ್ ಶೆಟ್ಟರ್ ಅವರೇ, RSS ಅಸ್ತಿತ್ವಕ್ಕೆ ಬಂದಿದ್ದು ಕೇವಲ 100 ವರ್ಷಗಳ ಹಿಂದೆ. ಆದರೆ ಸಾವಿರಾರು ವರ್ಷಗಳಿಂದ ಹಿಂದೂ ಅಂತ ಗುರುತಿಸಿಕೊಂಡಿರುವ ಧರ್ಮಾಚರಣೆ ಅಸ್ತಿತ್ವದಲ್ಲಿದೆ. ಈ ಸತ್ಯ ನಿಮಗೆ ಗೊತ್ತಿಲ್ವಾ ಅಂತ ಪ್ರಶ್ನಿಸಿದ್ದಾರೆ. ಸೊ ತಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕೆ BJP ನಾಯಕರಿಗೆ RSS ಅನ್ನು ಹೊಗಳೋದು ಅನಿವಾರ್ಯವಾಗಿದೆ. RSS ಅವರಿಗಂತೂ ಬಸವಣ್ಣನವರ ತತ್ವದಲ್ಲಿ ನಂಬಿಕೆ ಇಲ್ಲ. ಸೊ ತಮಗೂ ಇಲ್ವಾ? ನಿಜವಾಗ್ಲೂ ಬಸವ ತತ್ವದಲ್ಲಿ ನಂಬಿಕೆ ಇರುವವರು RSS ಅನ್ನ ಒಪ್ಕೊಳ್ಳೋಕ್ ಸಾಧ್ಯನೇ ಇಲ್ಲ. ಹಿಂದೆ, ಇಂದು, ಎಂದೆಂದು ಈ ಭಾರತ ಜಾತ್ಯತೀತ ತತ್ವಗಳ ನೆಲವಾಗಿದೆ, ಮುಂದೆಯೂ ಜಾತ್ಯತೀತ ನೆಲವಾಗಿಯೇ ಇರುತ್ತೆ. ಇಷ್ಟಕ್ಕೂ ಹಿಂದೂ ಧರ್ಮೋದ್ಧಾರದಲ್ಲಿ, ಈ ದೇಶದ ಏಳಿಗೆಯಲ್ಲಿ RSS ನೀಡಿದ ಕನಿಷ್ಠ 10 ಕೊಡುಗೆಗಳನ್ನ ಸನ್ಮಾನ್ಯ ಶೆಟ್ಟರ್ ಅವರು ತಿಳಿಸ್ಲಿ ಅಂತ ಪ್ರಿಯಾಂಕ್ ಖರ್ಗೆ ಎಕ್ಸ್ ಮೂಲಕ ಸವಾಲ್ ಹಾಕಿದ್ದಾರೆ. RSS 1925ರಲ್ಲಿ ಸ್ಥಾಪಿತವಾದಂಥ ಸಂಘಟನೆ ಹಿಂದೂ ರಾಷ್ಟ್ರದ ಗುರಿಯನ್ನ ಹೊಂದಿದೆ. ಸೊ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಇದರ ಕಾರ್ಯಚಟುವಟಿಕೆಗಳು ವಿವಾದಾತ್ಮಕವಾಗಿತ್ತು. ಕೆಲವರು ಇದರ ಕಾರ್ಯಕ್ರಮಗಳನ್ನು ಒಗ್ಗಟ್ಟಿನ ಬದಲಿಗೆ ಧ್ರುವೀಕರಣಕ್ಕೆ ಕಾರಣ ಆಗಿತ್ತು ಅನ್ನೋದನ್ನು ಸಹ ಎಲ್ಲರೂ ಹೇಳ್ತಾರೆ. ಆದರೆ RSS ಬೆಂಬಲಿಗರು ಇದನ್ನ ರಾಷ್ಟ್ರೀಯ ಏಕತೆ ಮತ್ತು ಹಿಂದೂ ಸಂಸ್ಕೃತಿಯ ರಕ್ಷಣೆಗೆ ನೀಡುವ ಕೊಡುಗೆ ಅಂತ ಸಂಘಟನೆ ಪರಿಗಣಿಸುತ್ತೆ. ಸೊ ಖರ್ಗೆ ಅವರ ಹೇಳಿಕೆ ಭಾರತದ ಸಾವಿರಾರು ವರ್ಷಗಳ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಇತಿಹಾಸವನ್ನು ಒತ್ತಿ ಹೇಳುತ್ತೆ. ಹಿಂದೂ ಧರ್ಮ RSSನ ಆಗಮನಕ್ಕೂ ಮೊದಲೇ ಭಾರತದಲ್ಲಿ ಬೇರೂರಿದ್ದು ವೈವಿಧ್ಯಮಯ ಸಂಸ್ಕೃತಿ, ಧರ್ಮಗಳ ಜೊತೆಗೆ ಸಹಬಾಳ್ವೆಯನ್ನು ಕಾಪಾಡ್ಕೊಂಡು ಬಂದಿದೆ. ಸೊ ಈ ಟೈಮ್ನಲ್ಲಿ ಶೆಟ್ಟರ್ ಅವರ ಹೇಳಿಕೆ ಭಾರತದ ಈ ಐತಿಹಾಸಿಕ ಸಾಮರಸ್ಯವನ್ನ ಕಡೆಗಣಿಸುವಂತೆ ಮಾಡುತ್ತೆ. ಇನ್ನು ಭಾರತದ ಸಂವಿಧಾನ ಜಾತ್ಯತೀತತೆಯನ್ನ ಮೂಲಭೂತ ತತ್ವವಾಗಿ ಒಪ್ಕೊಂಡಿದೆ. ಗಾಂಧೀಜಿಯಿಂದ ಹಿಡಿದು ನೆಹರೂರವರೆಗೆ ಭಾರತದ ನಾಯಕರು ಎಲ್ಲಾ ಧರ್ಮಗಳಿಗೆ ಸಮಾನ ಗೌರವ ನೀಡೋ ದೇಶವನ್ನ ಕಟ್ಟೋಕೆ ಪ್ರಯತ್ನಿಸಿದ್ದಾರೆ. ಸೊ ಶೆಟ್ಟರ್ ಅವರ ಹೇಳಿಕೆ ಈ ಜಾತ್ಯತೀತ ತತ್ವಕ್ಕೆ ವಿರುದ್ಧ. ಒಂದು ಧರ್ಮವನ್ನ ಇನ್ನೊಂದು ಧರ್ಮಕ್ಕೆ ವಿರೋಧವಾಗಿ ಎತ್ಕಟ್ಟೋ ಬದಲು ರಾಜಕಾರಣಿಗಳು, ಅದರಲ್ಲೂ ಇಂಥ ರಾಜಕಾರಣಿಗಳು ಎಲ್ಲಾ ಸಮುದಾಯಗಳನ್ನ ಒಗ್ಗೂಡಿಸುವಂತ ಸಂದೇಶವನ್ನ ನೀಡೋ ಅವಶ್ಯಕತೆ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.